ಮಾಜಿ ಶಾಸಕ ಮೊಯ್ದಿನ್ ಬಾವಾ ಸಹೋದರ ಉದ್ಯಮಿ ಮುಮ್ತಾಜ್ ಅಲಿ ಪ್ರಕರಣದಲ್ಲಿ ಕುಟುಂಬಸ್ಥರು ನೀಡಿದ ದೂರಿನ ಆಧಾರದಲ್ಲಿ ಆರು ಮಂದಿ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಎಂದು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ತಿಳಿಸಿದ್ದಾರೆ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು ಮುಮ್ತಾಜ್ ಅಲಿ ನಾಪತ್ತೆಯಾದ ಹಿನ್ನೆಲೆಯಲ್ಲಿ ಕಾವೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಅವರ ಕುಟುಂಬಸ್ಥರು ಕಾವೂರು ಠಾಣೆಗೆ ಬ್ಲ್ಯಾಕ್ ಮೇಲ್ ಬಗ್ಗೆ ದೂರು ನೀಡಿದ್ದರು ಹನಿ ಟ್ರ್ಯಾಪ್ ರೀತಿಯಲ್ಲಿ ಆರು ಜನರ ಮೇಲೆ ಅವರು ದೂರು ನೀಡಿದ್ದರು ಈ ದೂರಿನ ಆಧಾರದಲ್ಲಿ ಕಾವೂರು ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ ಎಂದು ಹೇಳಿದರು ಮುಮ್ತಾಜ್ ಅಲಿ ಅವರು ಐವತ್ತು ಲಕ್ಷ ಹಣ ಕೊಟ್ಟಿದ್ದರು ಹಾಗೆಯೇ ಇಪ್ಪತ್ತೈದು ಲಕ್ಷ ಚೆಕ್ ಮೂಲಕ ನೀಡಿದ್ದರು ವಾಯ್ಸ್ ಕ್ಲಿಪ್ಪಿಂಗ್ನಲ್ಲಿ ಮುಮ್ತಾಜ್ ಅಲಿ ಕೆಲವರ ಹೆಸರು ಉಲ್ಲೇಖ ಮಾಡಿದ್ದಾರೆ ಆರೋಪಿ ಸತ್ತರ ಹೆಸರು ವಾಯ್ಸ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ ಏವನ್ ಆರೋಪಿ ಮಹಿಳೆ ರೆಹಮತ್ ಸಂಬಂಧಿ ಅಲ್ಲ ಈ ಬಗ್ಗೆ ತನಿಖೆ ನಡೆಯುತ್ತಿದೆ ಎಂದು ತಿಳಿಸಿದರು ತಮ್ಮೆಲ್ಲರಿಗೆ ಗೊತ್ತಿರಾಗೆ ನಿನ್ನೆ ಅರ್ಲಿ ಮಾರ್ನಿಂಗ್ ಕೂಲೂರು ಬೀಜಿಂದ ಒಬ್ಬ ಮುಸ್ಲಿಂ ಸಮಾಜದ್ದು ಪ್ರಭಾವಿ ವ್ಯಕ್ತಿ ಮತ್ತು ನಮ್ಮ ಮಂಗಳೂರದು ಮಾಜಿ ಶಾಸಕರು ಶ್ರೀ ಬಾ ಬಾವ್ರದ್ದು ಬ್ರದರ್ ಶ್ರೀ ಮುಮ್ತಾಜ್ ಅಲಿ ಅವ್ರದ್ದು ಒಂದು ವೆಹಿಕಲ್ ನಾ ಕೂರು ಬೀಜಿಂದ ಪತ್ತೆ ಆಯಿತು ಆ್ಯಂಡ್ ಆಮೇಲೆ ಸುದ್ದಿ ಇತ್ತು ದಟ್ ಆ ಬ್ರಿಂಜಿಂದ ಅವರು ಜಂಪ್ ಮಾಡಿ ನಾ ಸೂಸೈಡ್ಗೆ ಪ್ರಯತ್ನ ಮಾಡಿದ್ದಾರೆ ಸೊ ಆ ದಿಶ ದಿಕ್ಕದಲ್ಲಿ ನಿನ್ನೆ ನಾವು ಕಾವೂರ್ ಸ್ಟೇಷನ್ನಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ದಾಖಲು ಮಾಡಿತ್ತು ಕ್ರೈಮ್ ನಂಬರ್ ಒನ್ ಫಾರ್ಟಿ ನೈನ್ ಬಾರ್ ಟು ತೌಸಂಡ್ ಟ್ವೆಂಟಿ ಫೋರ್ ನಂತರ ಇಮ್ಮಿಡಿಯೇಟ್ಲಿ ನಾವು ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ ಫೈರ್ ಡಿಪಾರ್ಟ್ಮೆಂಟ್ ಹೆಲ್ಪ್ದಿಂದ ಅಲ್ಲಿ ಸರ್ಚ್ ಆ್ಯಂಡ್ ರೆಸ್ಕ್ಯೂ ಆಪ್ರೇಷನ್ ಪ್ರಾರಂಭ ಮಾಡಿದ್ವಿ ಸುಮಾರು ಒಂದು ಆರು ಟೀಮ್ಸ್ ಸತತವಾಗಿ ಕೆಲಸ ಮಾಡಿದರು ಲೇಟ್ ನೈಟ್ ತನಕ ಆಪ್ರೇಷನ್ ಮಾಡಿ ಮತ್ತೆ ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ನಮ್ಮ ಆಪ್ರೇಷನ್ಸ್ ನಾವು ರಿಸ್ಯೂಮ್ ಮಾಡಿದ್ದೀವಿ ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಸುಮಾರು ಹತ್ತು ಹದಿನೈದು ನಿಮಿಷಕ್ಕೆ ಶ್ರೀ ಮುಮ್ತಾಜ್ ಅಲ್ಲಿ ಅವ್ರದ್ದು ನನ್ನ ಮೃತದೇಹ ಪತ್ತೆ ಆಯಿತು ಸೊ ಆಮೇಲೆ ನಾವು ಆ ಬಾಡಿಗೆ ಅದು ರಿಕವರ್ ಮಾಡಿ ಎ ಜಿ ಹಾಸ್ಪಿಟಲ್ಗೆ ಕಳಿಸಿದ್ದೀವಿ ಅಲ್ಲಿ ಈಗ ಪೋಸ್ಟ್ ಮಾರ್ಟಮ್ ಮುಗ್ದಿದೆ ನಂತರ ನಿನ್ನೆ ಇದೇ ಸಂದರ್ಭದಲ್ಲಿ ಒಂದು ನನ್ನ ಫ್ಯಾಮಿಲಿ ಮೆಂಬರ್ಸ್ ಅವರು ಅಲೀಜ್ ಮಾಡಿದರು ದ್ಯಾಟ್ ಶ್ರೀ ಮುಮ್ತಾಜ್ ಅಲ್ಲಿ ಅವರಿಗೆ ಕೆಲವು ತಿಂಗಳಿಂದ ಕೆಲವರು ತುಂಬ ಒಂದು ಬ್ಲ್ಯಾಕ್ ಮೇಲ್ ಮತ್ತು ಹ್ಯಾರಿಸ್ಮೆಂಟ್ ಮಾಡ್ತಾಯಿದ್ರು ಮೇ ಬಿ ಅನ್ನ ಸಮ್ ಶಾರ್ಟ್ ಆಫ್ ಹನಿ ಟ್ರ್ಯಾಪಿಂಗ್ ಅನ್ನೋ ಆ ರೀತಿ ಅಲಿಗೇಷನ್ಸ್ ಇತ್ತು ಸೋ ನಂತರ ಲೇಟ್ ಈವ್ನಿಂಗ್ ಫ್ಯಾಮಿಲಿ ಅವರು ಬ್ರದರಿಂದ ಹೆದ್ರಲ್ಲಿ ಮುಖಾಂತರ ಒಂದು ಅನ್ನೋ ನಮಗೆ ಎಕ್ಸ್ಟ್ರಾಷನ್ದು ಅನ್ನೋ ಒಂದು ಕಂಪ್ಲೇಂಟ್ ಬಂತು ಸೊ ಎಕ್ಸ್ಟ್ರಾಷನ್ ಕಂಪ್ಲೇಂಟ್ ಪ್ರಕಾರ ನಾವು ಕಾವೂರ್ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ ನೂರ ಐವತ್ತು ಬ ಟೂ ತೌಸಂಡ್ ಟ್ವೆಂಟಿ ಫೋರ್ ಎಕ್ಸ್ಟ್ರಾಷನ್ದು ಬೇರೆ ಬೇರೆ ಸೆಕ್ಷನ್ಸ್ ಪ್ರಕಾರ ಒಂದು ಕೇಸ್ ದಾಖಲ್ ಮಾಡಿದ್ದೀವಿ ಆ ಎಫ್ ಐ ಆರ್ ಪ್ರಕಾರ ಸುಮಾರು ಒಂದು ಆರು ಜನರ ಮೇಲೆ ಅಲಿಗೇಷನ್ಸ್ ಇದೆ ಅದರಲ್ಲಿ ಮುಖ್ಯವಾಗಿ ಮಿಸಿಸ್ ರೆಹಮತ್ ಸತ್ತಾರ್ ಮತ್ತು ಶೋಯೇಬ್ ಈ ರೀತಿ ಇನ್ನೂ ಇತರ ಮೂರು ಜನರ ಮೇಲೆ ಕಂಪ್ಲೇಂಟ್ ಇದೆ ಸೋ ಈ ಕಂಪ್ಲೇಂಟ್ ಡೈರೆಕ್ಷನ್ದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಇದ್ದೀವಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ ಇದ್ದೀವಿ ಕಂಪ್ಲೇಂಟ್ದು ಸಾರಾಂಶ ಏನೇನೆಂದರೆ ದಟ್ ಸುಮಾರು ಒಂದು ಎರಡು ಮೂರು ತಿಂಗಳು ತುಂಬ ಅವನು ಮಾನಸಿಕ ಒತ್ತಾಯದಲ್ಲಿದ್ದರು ಮತ್ತು ಮಧ್ಯದಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ಅವರು ಅನ್ನ ಯಾರೊಬ್ಬರಿಗೆ ಪೇಮೆಂಟ್ ಮಾಡಿದ್ದಾರೆ ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಆಗಿದೆ ಮತ್ತು ಇನ್ನೂ ಅವ್ರ ಮೇಲೆ ಅನ್ನ ಅದು ಪೇಮೆಂಟ್ ಮಾಡೋದು ಒತ್ತಾಯ ಇತ್ತು ಆ ಒತ್ತಾಯದಿಂದ ಅವರು ಅನ್ನ ಸೂಸೈಡ್ ಮಾಡಿದ್ದಾರೆ ಸೊ ನಾವೀಗ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ ಇದರಲ್ಲಿ ಈಗ ನಮ್ಮ ಸಿ ಸಿ ಬಿ ಮತ್ತು ಎ ಸಿ ಪಿ ನಾರ್ತ್ ತಂಡ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಇವತ್ತು ಆ ಎಫ್ ಐ ಆರ್ದಲ್ಲಿ ನಾವು ತಿದ್ದುಪಡಿ ಮಾಡಿ ಎಕ್ಸ್ಟ್ರಾಷನ್ ಜೊತೆಗೆ ಅಪೆಟ್ಮೆಂಟ್ ಟು ಸೂಸೈಡ್ ಕೂಡ ಈಗ ಸೆಕ್ಷನ್ ಸೇರ್ತೀವಿ ಅದರಲ್ಲಿ ಬಿಕಾಸ್ ನಾವು ವಿ ಹ್ಯಾವ್ ರಿಕವರ್ಡ್ ದ ಡೆಡ್ ಬಾಡಿ ಸೊ ಈ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಈಗಾಗಲೇ ನಾ ಸಾಕಷ್ಟು ಸುದ್ದಿಗಳು ನ ಮಾಧ್ಯಮ ಮತ್ತು ಸೋಷಲ್ ಮೀಡ್ಯಾದಲ್ಲಿ ಇದೆ ಸೊ ಅದರಲ್ಲಿ ಮುಖ್ಯವಾಗಿ ಒಂದು ಸುದ್ದಿ ದಟ್ ಅವರು ಸಾಯೋದ್ಕಿಂತ ಮುಂಚೆ ಸೂಸೈಡ್ಗಿಂತ ಮುಂಚೆ ಫ್ಯಾಮಿಲಿ ಗ್ರೂಪ್ಸಲ್ಲಿ ನನ್ನ ವಾಯ್ಸ್ ನೋಟನ್ನು ಕಳಿಸಿದ್ರು ಸೊ ವಾಯ್ಸ್ ನೋಟಲ್ಲಿ ಅವರು ಮುಖ್ಯವಾಗಿ ಕೆಲವು ಮೇಲೆ ಬ್ಲೇಮ್ ಹಾಕಿದ್ದಾರೆ ದಟ್ ನನ್ನ ಸಾಯೋದು ಕಾರಣ ಇವರೇ ಇವರೇ ಅವರು ನನಗೆ ತುಂಬ ಹ್ಯಾರೆಸ್ ಮಾಡಿದ್ದಾರೆ ಅವರಿಂದ ನನ್ನ ಜೀವನ ಹಾಳಾಗಿದೆ ಅದೇ ರೀತಿ ನಾವು ಕೂಡ ಆ ಮೊಬೈಲ್ ಈಗ ನಾವು ವಶಕ್ಕೆ ಪಡಿಸ್ಕೊಂಡಿದ್ದೀವಿ ಮತ್ತು ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ ಫ್ಯಾಮಿಲಿ ಮೆಂಬರ್ ಪ್ರಕಾರ ದಿಸ್ ಇಸ್ ಅನ್ನ ಸೆಕ್ಸ್ಟಾರ್ಷನ್ ಸೊ ಯಾರೊಬ್ಬ ಅವ್ರಿಗೆ ನ ಒಂದು ಸೆಕ್ಸ್ ವಿಡಿಯೋ ಆಧಾರ್ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಸೊ ವಿ ಆರ್ ಇನ್ವೆಸ್ಟಿಗೇಟಿಂಗ್ ದಿಸ್ ಆಸ್ಪೆಕ್ಟ್ ಇಲ್ಲ ಅವರು ಈಗ ಆರು ಜನ ಯಾರಿದ್ದಾರೆ ಅವರು ಎಬ್ಸ್ಕೊಂಡಿಂಗ್ ಇದ್ದಾರೆ ನಿನ್ನೆಯಿಂದ ಸೊ ಅವ್ರಿಗೆ ನಾವು ಅನ್ನ ಅವ್ರ ಟೀಮ್ಸ್ ಆರ್ ಸರ್ಚಿಂಗ್ ದೆಮ್ ಆ್ಯಂಡ್ ಆದಷ್ಟು ಬೇಗ ಅವರೆಲ್ಲರಿಗೂ ನಾವು ಅರೆಸ್ಟ್ ಮಾಡ್ತೀವಿ ದ ದ ಟು ನೋ ಬಟ್ ದಿಸ್ ಈಸ್ ಪರ್ ಅಲಿಗೇಷನ್ ಬೈ ದ ಫ್ಯಾಮಿಲಿ ಮೆಂಬರ್ಸ್ ಹೌದೌದು ಬಟ್ ಈಗ ಸಾಕ್ಷ್ಯಗಳು ನಾವೆಲ್ಲ ಕಲೆಕ್ಟ್ ಮಾಡ್ತೀವಿ ಸಾಕ್ಷ್ಯಗಳು ಆಧಾರ್ ಮೇಲೆ ನಾವು ಮುಂದಿನ ತನಿಖೆ ಮಾಡ್ತೀವಿ ಟೋಟಲ್ ಐವತ್ತು ಲಕ್ಷ ಕಂಪ್ಲೇಂಟ್ ಪ್ರಕಾರ ಐವತ್ತು ಲಕ್ಷ ಪೇಮೆಂಟ್ ಮಾಡಿದ್ದಾರೆ ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಮಾಡಿದ್ದಾರೆ ಅಂತ ಅಲಿಗೇಷನ್ ಇದೆ ಹೌದು ಹೌದು ಅವರು ಹೇಳ್ತಾ ಇದಾರೆ ದಟ್ ನನಗೆ ತುಂಬ ಒಂದು ನನ್ನ ಕೆಲವರು ನನ್ನ ಜೀವನ ಹಾಳು ಮಾಡಿದ್ದಾರೆ ಮತ್ತು ಕೆಟ್ಟ ಮನುಷ್ಯಗಳು ಇತ್ತು ಆ ರೀತಿ ಅವರು ನನ್ನ ತಮ್ಮ ಫ್ರೆಂಡ್ಸ್ಗೆ ಮತ್ತು ಮಿಸ್ಸಸ್ಗೆ ನನ್ನ ವಾಯ್ಸ್ ನೋಟ್ ಕಳಿಸುವಾಗ ಹೇಳಿದ್ದಾರೆ ಮೆನ್ಷನ್ ಮಾಡಿಲ್ಲ ಅದರಲ್ಲಿ ಕೆಲವು ವಾಯ್ಸ್ ಕ್ಲಿಪ್ಪಿಂಗಲ್ಲಿ ಕೆಲವು ಹೆಸರು ಮೆನ್ಷನ್ ಮಾಡಿದ್ದಾರೆ ಕೆಲವು ಮೆನ್ಷನ್ ಮಾಡಿಲ್ಲ ಸೊ ಆಸ್ ಐ ಸೆಡ್ ಆಲ್ ದಿಸ್ ವಿಲ್ಕಮ್ ಇನ್ ದ ಇನ್ವೆಸ್ಟಿಗೇಷನ್ ಸತ್ತಾರ್ ಈಸ್ ಏ ಟು ಇನ್ ದಿಸ್ ಕೇಸ್ ಅವ್ರದ್ದು ಕೂಡ ಅವ್ರ ಬಗ್ಗೆ ಕೂಡ ಇವರು ವಯಸ್ ನಟಲ್ಲಿ ಮೆನ್ಷನ್ ಮಾಡಿದ್ದಾರೆ ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ ರೆಹಮತ್ ಈಗ ಸದ್ಯ ಇರೋದು ಮಾಹಿತಿ ಪ್ರಕಾರ ರಿಲೇಟಿವ್ ಇಲ್ಲ ಬಟ್ ವಿ ಹ್ಯಾವ್ ಟು ವೆರಿಫೈ ಬಿಕಾಸ್ ಎಸ್ಟ್ ಡೇ ನಾವು ಫುಲ್ ಡೇ ಅವ್ರದ್ದು ಬಾಡಿ ಏನ ಇದು ಸರ್ಚ್ ಮಾಡ್ತಾ ಇದೀವಿ ಸೊ ಸಿನ್ಸ್ ದ ನಾವು ವಿ ಹ್ಯಾವ್ ರಿಕವರ್ಡ್ ದ ಬಾಡಿ ಈಗ ಮುಂದಿನ ಪ್ರೊಸೆಸ್ ಮಾಡ್ತೀವಿ ನನ್ನ ಹತ್ರ ಇರೋದು ಮಾಹಿತಿ ಪ್ರಕಾರ ರೆಹಮತ್ ಮೇ ಬಿ ಫುಲ್ ನೇಮ್ ಮೇ ಬಿ ಐಶಾ ರೆಹಮತ್ ಐ ಡೋಂಟ್ ನೋಡ್ ಶೋಯಬ್ ಅಂತ ಕಾರ್ ಡ್ರೈವರ್ ಹ್ಞೂ

ಸೊ ಬಿಕಾಸ್ ಆಫ್ ದ್ಯಾಟ್ ದ ಡೆಂಟ್ ಮಾರ್ಕ್ ಇಸ್ ಆನ್ ದ ಬಿ ಎಮ್ ಡಬ್ಲ್ಯೂ ಕಾರ್ ಆಫ್ಟರ್ ದಟ್ ಹೀ ಲೆಫ್ಟ್ ಫ್ರಮ್ ದ್ಯಾಟ್ ಪ್ಲೇಸ್ ಡ್ರೈವಿಂಗ್ ದ ಸೇಮ್ ಕಾರ್ ಆ್ಯಂಡ್ ಸ್ವಲ್ಪ ಸುತ್ತಾಡಿದ ನಂತರ ಇದು ಕೋಲೂ ಬ್ರಿಜಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ಜಂಪ್ ಮಾಡಿದ್ದಾರೆ ಆಕ್ಸಿಡೆಂಟ್ ಬಸ್ಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ ಅವ್ರ ಜೊತೆ ಕೂಡ ಮಾತಾಡ್ತಾ ಇದ್ದೀವಿ ಇಫ್ ದೇ ಆರ್ ವಿಲಿಂಗ್ ಟು ಗಿವ್ ಕೇಸ್ ಕಂಪ್ಲೇಂಟ್ ನಾವು ಕೇಸ್ ರಜಿಸ್ಟರ್ ಮಾಡ್ತೀವಿ no we can't say 310 he left the house uh, and the last scene was around 4.40 so in, in between between 3.30 uh, to 3 4 o'clock it has happened